ಎಣ್ಣೆ ಜಿಡ್ಡು ಹಿಡಿದು ಉಜ್ಜಿ ಉಜ್ಜಿ ನಿಮ್ಮ ಕೈ ನೋವಾಗಿದೆಯಾ? ಹಾಗಿದ್ರೆ ಈ ಪೌಡರನ್ನು ದೀಪದ ಮೇಲೆ ಉದುರಿಸಿ, ಅದರ ಕಲೆಯೆಲ್ಲ ಮಾಯ. ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸುಸ್ವಾಗತ. ಬನ್ನಿ ಇವತ್ತಿನ ಮೊದಲನೇ ಟಿಪ್ಸನ್ನು ನೋಡ್ಕೊಂಬರೋಣ. ಇಲ್ಲಿ ನಾನು ಪಿಂಗಾಣಿದು ಒಂದು ಗ್ಲಾಸ್ ಇಟ್ಕೊಂಡಿದ್ದೀನಿ. ಒಂದು ಅರ್ಧ ಚಮಚದಷ್ಟು ಕುಕ್ಕಿಂಗ್ ಸೋಡಾ ಹಾಕಿದ್ದೀನಿ. ಹಾಗೆ ಸ್ವಲ್ಪ ನಿಮ್ಮ ಹತ್ರ ಇರುವಂತಹ ಕೋಲ್ಗೇಟ್ ಪೇಸ್ಟನ್ನು ಹಾಕಿ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಂಬಿಡಿ. ಇದನ್ನು ಒಂದು ರೌಂಡ್ ಈ ರೀತಿ ಮಿಕ್ಸ್ ಮಾಡಿಕೊಂಡು ಚಾಕುಕ್ಕೆ ಹಚ್ಬಿಡಿ. ಚಾಕುಕ್ಕೆ ಹಚ್ಚಿ ಈ ಪಿಂಗಾಣಿ ಗ್ಲಾಸಲ್ಲಿ ಈ ರೀತಿ ಉಜ್ಜಿಬಿಡಿ. ಒಂದು 2ರಿಂದ 3 ನಿಮಿಷಗಳ ಕಾಲ ಚೆನ್ನಾಗಿ ಉಜ್ಜಿದಾಗ ಏನಾದರೂ ಚಾಕು ಶಾರ್ಪ್ ಕಡಿಮೆ ಆದರೆ ತುಂಬ ಚೆನ್ನಾಗಿ ಶಾರ್ಪ್ ಆಗುತ್ತೆ. ಪ್ರತಿಯೊಂದು ಚಾಕು ಆಗಿರ್ಬೋದು, ಕತ್ರಿ ಆಗಿರ್ಬೋದು, ಎಲ್ಲವನ್ನು ಈ ರೀತಿ ಶಾರ್ಪ್ ಮಾಡ್ಕೊಳ್ಬೋದು. ಇದಂತೂ ನಮ್ಮ ಗೃಹಿಣಿಯರಿಗೆ ತುಂಬ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಟ್ರೈ ಮಾಡಿ ನೋಡಿ, ಇದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನೋಡಿ, ಇವಾಗ ವಾಶ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ. ಅವಾಗವಾಗ ಈ ರೀತಿ ಶಾರ್ಪ್ ಮಾಡ್ಕೊಳ್ತಾ ಇರಿ. ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ನಾವಿಲ್ಲಿ ನೋಡಿ ಪಿಂಗಾಣಿಯ ಒಂದು ಟೀ ಕಪ್ಪು ಮತ್ತು ಅದರ ಪ್ಲೇಟ್ಗಳು, ಇವನ್ನ ಇಡೋದೇ ತುಂಬ ಕಷ್ಟ. ಚಿಕ್ಕ ಚಿಕ್ಕ ಅಡುಗೆ ಮನೆಗಳಾಗಿರುತ್ತೆ. ಎಲ್ಲಿ ಇಟ್ಟರು, ಒಂದು ಸ್ಟ್ಯಾಂಡ್ ಮೇಲೆ ಇಟ್ಟರು ಎಲ್ಲಿ ಬಿದೋಗುತ್ತೆ ಅನ್ಕೋತೀವಿ. ನೋಡಿ ಎಷ್ಟಿದೆ ಅಷ್ಟನ್ನು ಒಂದು ರೌಂಡ್ ಈ ರೀತಿ ಜೋಡಿಸ್ಕೊಂಡು ಕಪ್ಪನ್ನು ಎಷ್ಟು ಸುಲಭವಾಗಿ ಇಡ್ಬೋದು ನೋಡ್ತಾ ಹೋಗಿ. ಇದೇ ರೀತಿಯಾಗಿ ನೀವು ಈ ಒಂದು ಕಪ್ಪನ್ನು ಜೋಡಿಸ್ಕೊಂಬಿಡಿ. ವಿಡಿಯೋದಲ್ಲಿ ಹೇಗೆ ನಾವು ತೋರಿಸ್ತಾ ಇದ್ದೀವಿ ಅದೇ ರೀತಿಯಾಗಿ ಜೋಡಿಸ್ಕೊಂಬಿಡಿ. ಇಡೋದು ಕಷ್ಟ ಆಗಲ್ಲ. ಒಂದು ಏನಾದರೂ ಒಂದು ಬ್ಯಾಸ್ಕೆಟ್ ಅನ್ನೋದಿತ್ತು ಅಂದರೆ ಅದರಲ್ಲಿ ಹಾಕಿಟ್ಟರೆ ಸ್ವಲ್ಪ ಕೂಡ ಆ ಕಡೆ ಈ ಕಡೆ ಆಗೋದಿಲ್ಲ. ನಿಮ್ಮ ಹತ್ರ ಎಷ್ಟು ಪಿಂಗಾಣಿ ಪ್ಲೇಟ್ಗಳು ಕಪ್ಗಳು ಇದೆಯೋ ಇದೇ ರೀತಿಯಾಗಿ ನೀವು ಜೋಡಿಸಿ ಇಡ್ಬೋದು. ಸ್ವಲ್ಪ ಕೂಡ ಅಲ್ಗಾಡೋಗೋದಿಲ್ಲ ಮತ್ತು ಕೆಳಗಡೆ ಕೂಡ ಬೀಳೋದಿಲ್ಲ. ಟ್ರೈ ಮಾಡಿ. ಇಲ್ಲಿ ನಾನು ಒಂದು ಪ್ರಸಾದದ ಒಂದು ಕಪ್ ಆಗಿರ್ಬೋದು ಅಥವಾ ಹೋಟೆಲಿಂದ ಏನಾದರೂ ಪಾರ್ಸಲ್ ತಂದಿರುವಂಥ ಚಿಕ್ಕ ಚಿಕ್ಕ ಕಪ್ ಆಗಿರ್ಬೋದು, ಎಸಿದಿರ ಹಾಗೆ ಇಟ್ಕೊಂಡ್ರೆ ನೋಡಿ ಈ ರೀತಿ ಚಾಕು ಬಿಸಿ ಮಾಡಿ ಈ ರೀತಿ ಹೋಲ್ ಮಾಡ್ಕೊಳ್ತಾ ಇದ್ದೀನಿ ಆ ಬಾಕ್ಸಿನ ಕ್ಯಾಪ್ಗೆ. ನೋಡಿ ಈ ರೀತಿ ಸಣ್ಣ ಸಣ್ಣದಾಗಿ ಹೋಲ್ ಮಾಡಿಕೊಂಡು ಇದಕ್ಕೆ ಕಲ್ಲುಪ್ಪು ಅಥವಾ ಪುಡಿ ಉಪ್ಪನ್ನ, ನಾನು ಪುಡಿ ಉಪ್ಪನ್ನು ಹಾಕ್ತಾಯಿದ್ದೀನಿ. ಒಂದು ಚಮಚದಷ್ಟು ಪುಡಿ ಉಪ್ಪು ಹಾಕ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ನಿಂಬೆ ರಸವನ್ನು ಹಾಕ್ತಾಯಿದ್ದೀನಿ. ನಿಮ್ಮ ಹತ್ರ ಕಂಫರ್ಟ್ ಅಥವಾ ಏನಾದರೂ ಶಾಂಪೂ ಯಾವುದು ಕ್ಲಿನಿಕ್ ಪ್ಲಸ್ ಇದೆಯೋ ಅದನ್ನು ಹಾಕಿ. ನಾನು ಕ್ಲಿನಿಕ್ ಪ್ಲಸ್ ಶಾಂಪೂ ಹಾಕಿ 3 ಲವಂಗವನ್ನು ಹಾಕಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಬಾತ್ರೂಮ್ ಅಥವಾ ನಿಮ್ಮ ಬಾತ್ರೂಮಲ್ಲಿ ಏನಾದರೂ ಸ್ಟ್ಯಾಂಡ್ ಇತ್ತು ಅಂದರೆ ಆ ಸ್ಟ್ಯಾಂಡ್ ಮೇಲೆ ಇಟ್ಬಿಡಿ. ಅಥವಾ ಸಿಂಕ್ ಕೆಳಗಡೆಯಿಂದ ಏನಾದರೂ ಸ್ಮೆಲ್, ಬ್ಯಾಡ್ ಸ್ಮೆಲ್ ಏನಾದರೂ ಬರ್ತದೆ ಅಂದರೆ ಅಲ್ಲಿ ಇಟ್ಬಿಡಿ. ಒಂದು ಒಳ್ಳೆ ಫ್ಲೇವರ್ ಇರುತ್ತೆ. ನಾವು ಹೋಲ್ ಮಾಡಿರೋದ್ರಿಂದ ನಾವು ಹಾಕಿರೋ ಲವಂಗ, ಶಾಂಪೂ ಆಗಿರ್ಬೋದು, ಪ್ರತಿಯೊಂದು ಒಂದು ಒಳ್ಳೆ ಸುಗಂಧಭರಿತವಾಗಿರುತ್ತೆ. ಬನ್ನಿ ಇವಾಗ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಇದು ಸ್ಫಟಿಕ ಕಲ್ಲು. ಇದು ಎಲ್ಲಿ ಗಂದಿಗೆ ಅಂಗಡಿ ಆಗಿರ್ಬೋದು, ಕೆಲವೊಂದು ಪ್ರಾವಿಷನ್ ಸ್ಟೋರಲ್ಲಿ ಸಿಗುತ್ತೆ, ನೀವು ತಗೋಬೋದು. ನಾನಿಲ್ಲಿ ಅರಿಶಿನ ಕುಂಕುಮ ಹಾಕುವ ಒಂದು ಬಟ್ಟಲು ಹಾಗೆ ಒಂದು ಕಾಮಾಕ್ಷಿ ದೀಪವನ್ನು ತೊಗೊಂಡಿದ್ದೀನಿ. ಈ ಸಣ್ಣ ಸಣ್ಣ ಒಂದು ಕ್ಯಾಪ್ಗಳು, ಅರಿಶಿನ ಕುಂಕುಮ ಹಾಕುವ ಒಂದು ಕಪ್ಗಳನ್ನ ತೊಳೆಯೋದೇ ಒಂದು ಹರಸಾಹಸ.
ಹಾಗಾಗಿ ಇವತ್ತು ಸುಲಭವಾಗಿ ತೊಳೆಯೋಣ. ಇಲ್ಲಿ ನಾನು ದೀಪ ತೊಗೊಂಡಿದ್ದೀನಿ. ಮೊದಲನೇದಾಗಿ ದೀಪ ಹಚ್ಚಿರುವ ನೋಡಿ ಎಣ್ಣೆ ಜಿಡ್ಡು ಫಸ್ಟು ದೀಪನ ತಕ್ಕೊಂಡ್ಬಿಟ್ಟಿದ್ದೀನಿ. ನಂತರ ಒಂದು ಟಿಶ್ಯೂ ಪೇಪರ್ನಿಂದ ಎಣ್ಣೆ ಜಿಡ್ಡಿನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ನಂತರ ಇವಾಗ ಸ್ಫಟಿಕದ ಕಲ್ಲಿನ ಪುಡಿ ಇದು, ನೀವು ಅದನ್ನು ಒಂದು ಪೇಪರಲ್ಲಿ ಹಾಕಿ ಕುಟ್ಟಿ ಪುಡಿ ಮಾಡಿ ಒಂದು ಬಾಕ್ಸಲ್ಲಿ ಇಟ್ಕೊಳ್ಬೋದು. ಇದಕ್ಕೆ ಯಾವ ಲಿಕ್ವಿಡು ಬೇಡ, ನೆನೆಸುವುದು ಬೇಡ, ಡ್ರೈ ಪುಡಿ ಇರಬೇಕು. ಆ ಡ್ರೈ ಪುಡಿನ ಈ ರೀತಿ ದೀಪಕ್ಕೆ ಹಾಕಿ ಕೈಯಿಂದ ಈ ರೀತಿ ನೈಸ್ ಮಾಡ್ತಾನೆ ಇರಬೇಕು. 2ರಿಂದ 3 ನಿಮಿಷಗಳ ಕಾಲ ಈ ರೀತಿ ನೈಸ್ ಮಾಡಿಕೊಂಡ್ರೆ ಎಂಥ ಜಿಡ್ಡು ಮತ್ತು ಕರೆಗಟ್ಟಿರುವ ದೀಪಗಳು ಕೂಡ ಹೊಳಿತಾ ಇರುತ್ತೆ, ಹೊಸದಾಗಿ ಕಾಣಿಸುತ್ತೆ. ಆದರೆ ಈ ಸ್ಫಟಿಕದ ಪುಡಿಯಲ್ಲಿ ಅಷ್ಟು ಚೆನ್ನಾಗಿ ಕ್ಲೀನ್ ಆಗ್ತವೆ. ನಿಮ್ಮ ಹತ್ರ ಎಷ್ಟೇ ಜಿಡ್ಡಾಗಿರುವ ದೀಪಗಳಿರಲಿ, ಇಂಥ ಪೌಡ್ರಿನಿಂದ ಸುಲಭವಾಗಿ ಜಾಸ್ತಿ ಕೈನೂ ನೋವಾಗೋದಿಲ್ಲ. ನಿಧಾನವಾಗಿ ಈ ರೀತಿ ನೈಸ್ ಮಾಡ್ತಾ ನಾವು ಕ್ಲೀನ್ ಮಾಡ್ಬೋದು. ನೋಡ್ತಾ ಇರ್ಬೋದು, ಒಂದು ರೌಂಡ್ ನಾನು ಮಾಡಿದ್ದೀನಿ. ಹಾಗೆ ಈ ಚಿಕ್ಕದು ಕಪ್ಗಳು, ಒಂದು ಸಣ್ಣ ಸಣ್ಣ ಕಪ್ಗಳಿದ್ದ ಕ್ಯಾಪ್ ಇರುತ್ತಲ್ಲ, ಅಂಥವನ್ನ ತೊಳೆಯೋದು ಒಂದು ತುಂಬ ಕಷ್ಟ. ಅಂಥವನ್ನು ಕೂಡ ಈ ರೀತಿ ಉಜ್ಜಿಬಿಟ್ಟು ನಾನು ಈ ಸ್ಫಟಿಕದ ಪುಡಿಯಲ್ಲಿ ಉಜ್ಜಿ ಎತ್ತಿಟ್ಕೊಳ್ತಾ ಇದ್ದೀನಿ. ಈ ರೀತಿ ಉಜ್ಜಿ ಎತ್ತಿಟ್ಕೊಂಡು ಮತ್ತೆ ನೀವು ಆ ಪೌಡರನ್ನ ಯೂಸ್ ಮಾಡ್ಬೋದು. ಯಾಕಂದರೆ ಫಸ್ಟು ಜಿಡ್ಡಿನ ಅಂಶನೆಲ್ಲ ನೀವು ಒರೆಸ್ಕೊಂಡ್ಬಿಟ್ಟು ನಂತರ ಯೂಸ್ ಮಾಡಿದರೆ ಈ ಪೌಡರನ್ನ ಎತ್ತಿಟ್ಕೊಳ್ಬೋದು. ಒಂದು ರೌಂಡ್ ಎಲ್ಲವನ್ನು ಉಜ್ಜಿ ಎತ್ತಿಟ್ಕೊಂಡಿದ್ದೀನಿ. ಈಗ ಅಗಲವಾದ ಒಂದು ಬೇಷನ್ನಲ್ಲಿ ನೀರು ತಗೊಂಡು ಅದಕ್ಕೆ ಸ್ವಲ್ಪ ಸ್ಫಟಿಕದ ಪುಡಿ ಹಾಕಿದ್ದೀನಿ. ಇದಕ್ಕೆ ನಿಮ್ಮ ಹತ್ರ ಬಳಸುವಂಥ ಶಾಂಪೂನ ಹಾಕ್ಕೊಳ್ಳಿ. ನಂತರ ಸ್ವಲ್ಪ ನಿಂಬೆಹಣ್ಣಿನ ರಸವನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ. ನಾನು ಸ್ಫಟಿಕದ ಪುಡಿಯಲ್ಲಿ ನಾವು ಉಜ್ಜಿರುವ ದೀಪ ಮತ್ತು ಅರಿಶಿನ ಕುಂಕುಮ ಹಾಕುವುದನ್ನು ನಾನು ಈ ರೀತಿ ನೆನೆಸಿಡ್ತೀನಿ 1 ನಿಮಿಷಗಳ ಕಾಲ. ಈ ರೀತಿ ನೆನೆಸಿ ಇಟ್ಟ ತಕ್ಷಣ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನಂತರ ಪೂಜೆ ಸಾಮಾನು ಕ್ಲೀನ್ ಮಾಡುವಂತಹ ಬ್ರಷಲ್ಲಿ ಈ ರೀತಿ ಒಂದು ರೌಂಡ್ ಉಜ್ಜಿಬಿಟ್ರೆ ಆಯಿತು. ಪೂಜೆ ಸಾಮಾನು ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಮತ್ತು ಯಾವುದೇ ಆದ ಹುಣಸೆ ಹಣ್ಣಿನ ಅವಶ್ಯಕತೆ ಇಲ್ಲ. ತಕ್ಷಣದಲ್ಲಿ ಉಜ್ಜುವುದು ಬೇಡ, ಜಾಸ್ತಿ ಉಜ್ಜುವುದು ಬೇಡ. ಸುಲಭವಾಗಿ ಕ್ಲೀನ್ ಮಾಡುವಂತಹ ಒಂದು ವಿಧಾನ ಅಂತಲೇ ಹೇಳ್ಬೋದು. ವಾರ ಬಂತಂದರೆ ದೀಪಗಳ ಒಂದು ಎಣ್ಣೆ ಜಿಡ್ಡುಗಳನ್ನು ಬಿಡಿಸೋದೇ ಒಂದು ತುಂಬ ಕಷ್ಟ ಆಗುತ್ತೆ. ಇಂಥ ವಿಧಾನಗಳನ್ನು, ಸುಲಭವಾದ ವಿಧಾನಗಳನ್ನು ನಾವು ಯೂಸ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಅದರ ಜೊತೆಗೆ ಕೆಲಸ ಕೂಡ ಬೇಗನೆ ಆಗುತ್ತೆ. ನೋಡಿ, ಇವಾಗ ಕ್ಲೀನ್ ಆಗೋಯಿತು. ಇದಂತೂ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ನೋಡಿ. ಯಾಕಂದರೆ ಸಣ್ಣ ಸಣ್ಣ ಬಾಕ್ಸ್ಗಳು ಇದ್ದಿರ್ತೀವಿ, ನಾವು ಚೆನ್ನಾಗಿ ಕಾಣಿಸುತ್ತೆ ಅಂತ ತೊಗೊಂಡಿರ್ತೀವಿ. ಅಂಥವನ್ನ ಕ್ಲೀನ್ ಮಾಡೋಕ್ಕೆ ಒಂದು ತುಂಬ ಕಷ್ಟ ಆಗಿರುತ್ತೆ. ಈ ವಿಧಾನದಲ್ಲಿ ನೀವು ಆರಾಮವಾಗಿ ಕ್ಲೀನ್ ಮಾಡ್ಬೋದು. ಸಣ್ಣ ಸಣ್ಣ ದೀಪಗಳು ಅಥವಾ ವಿಗ್ರಹಗಳನ್ನು ಕೂಡ ಕ್ಲೀನ್ ಮಾಡ್ಬೋದು.
ಈಗಾಗಲೇ ಒಂದು ಲಿಕ್ವಿಡನ್ನು ಯೂಸ್ ಮಾಡಿ ದೀಪಗಳನ್ನು ಕ್ಲೀನ್ ಮಾಡುವ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಇವತ್ತಿನ ವಿಧಾನ ಕೂಡ ತುಂಬ ಚೆನ್ನಾಗಿದೆ. ಇದನ್ನು ಕೂಡ ನೀವು ಮಾಡಿ ದೇವ್ರ ದೀಪಗಳನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಬೋದು. ಈಗ ಒಂದು ಕಾಟನ್ ಬಟ್ಟೆ ಅಥವಾ ಟಿಶ್ಯೂ ಪೇಪರ್ನಿಂದ ಈ ರೀತಿ ನೀಟಾಗಿ ಒರೆಸ್ಕೊಳ್ಬೇಕು. ಯಾವತ್ತೇ ನೀವು ದೇವ್ರ ಸಾಮಾನುಗಳನ್ನು ಕ್ಲೀನ್ ಮಾಡಿದಾಗ ಸ್ವಲ್ಪ ಕೂಡ ನೀರಿನ ಅಂಶನೇ ಇರಬಾರ್ದು. ಚೆನ್ನಾಗಿ ಡ್ರೈ ಮಾಡಬೇಕು ಅದನ್ನು. ನಾವು ಎಷ್ಟು ನೀಟಾಗಿ ಒರೆಸ್ಕೊಳ್ತೀವಿ ಅಷ್ಟು ಬೇಗ ಮತ್ತೆ ಕರೆಗಟ್ಕೊಳ್ಳೋದಿಲ್ಲ. ಯಾವತ್ತೂ ನಾವು ನೀರಿನ ಅಂಶ ಜಾಸ್ತಿ ಇದ್ದಿರುತ್ತೆ, ಬೇಗ ಕರೆಗಟ್ಕೊಂಡ್ಬಿಡುತ್ತೆ. ಈಗ ನೋಡಿ, ಕ್ಲೀನಾಗಿ ಒಂದು ರೌಂಡ್ ಒರೆಸಿದ್ದೀನಿ. ಈಗ ನೀವು ಅರಿಶಿನ ಕುಂಕುಮ ಹಾಕ್ಕೋಬೋದು ಅಥವಾ ದೀಪಗಳನ್ನು ಕೂಡ ನೀಟಾಗಿ ಜೋಡಿಸಿ ಹಚ್ಕೋಬೋದು ದೇವರಿಗೆ. ಈಗ ಪೂಜೆ ಮಾಡಿಟ್ಟ ಕಾಮಾಕ್ಷಿ ದೀಪ ಎಷ್ಟು ಸುಂದರವಾಗಿ ಕಾಣಿಸುತ್ತೆ. ಇದೇ ಥರ ಸುಲಭವಾಗಿ ನೀವು ಕೂಡ ನಿಮ್ಮ ಮನೆಯಲ್ಲಿರುವ ಪೂಜಾ ಸಾಮಗ್ರಿಗಳನ್ನು ಕ್ಲೀನ್ ಮಾಡ್ಕೊಳ್ಬೋದು. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.